ನಮಸ್ಕಾರ. ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಮಾಡಬೇಕಪ್ಪ ಅಂತಂದರೆ ಜಾತಕಗಳು ಈ ರೀತಿಯಲ್ಲಿ ಇರಬೇಕು. ನಿಮ್ಮದು ಜಾತಕದಲ್ಲಿ ಯಾವ ಲಗ್ನದಲ್ಲಿ ಜನನವಾಗಿರ್ಬೇಕಪ್ಪ ಅಂತಂದರೆ ತುಲಾ ಲಗ್ನ ಆಗಿರಬೇಕು. ತುಲಾ ಲಗ್ನ ಆಗಿ ಲಗ್ನದಲ್ಲೇ ರಾಹು ಇರಬೇಕು. ಎರಡನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಶನಿ ಇರಬೇಕು. ಮೂರನೇ ಮನೆ ಧನುರ್ರಾಶಿಯಲ್ಲಿ ಚಂದ್ರ ಇರಬೇಕು. ಏಳನೇ ಮನೆಯಲ್ಲಿ ರವಿ, ಬುಧ, ಶುಕ್ರ, ಕೇತು ಇರಬೇಕು. ಮೇಷರಾಶಿ ಏಳನೇ ಮನೆಯಲ್ಲಿ. ಎಂಟನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಕುಜ ಇರಬೇಕು. 11ನೇ ಮನೆ ಲಾಭಸ್ಥಾನದಲ್ಲಿ ಸಿಂಹರಾಶಿಯಲ್ಲಿ ಗುರು ಇರಬೇಕು. ನೋಡಿ, ಲಗ್ನಾಧಿಪತಿ ಶುಕ್ರ, ಅಷ್ಟಮಾಧಿಪತಿ ಶುಕ್ರ ಸಪ್ತಮ ಸ್ಥಾನದಲ್ಲಿ ಬರ್ತಾನೆ. ಏಳನೇ ಮನೆ ವ್ಯಾಪಾರದಿಂದ, ಬಿಸ್ನೆಸ್ಸಿಂದ ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ. ಎರಡನೇ ಮನೆ ಅಧಿಪತಿ ಕುಜ, ಲಗ್ನದಿಂದ ಎರಡನೇ ಮನೆ ಅಧಿಪತಿ ಕುಜ ಅಷ್ಟಮ ಸ್ಥಾನದಲ್ಲಿ ಎಂಟನೇ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಯಾರ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಕೂತ್ಕೊಂತಾರೋ ವಿಪರೀತ ದುಡ್ಡು, ಎಲ್ಲಿಂದ ದುಡ್ಡು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅರ್ಥ ಆಯ್ತಾ? ಮತ್ತು ಆರನೇ ಮನೆ ಅಧಿಪತಿ ಗುರು ಲಾಭಸ್ಥಾನದಲ್ಲಿದ್ದಾನೆ 11ನೇ ಮನೆಯಲ್ಲಿ. ಅದಕ್ಕೆ ನಾವು ಹೇಳೋದು, ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ ದಶಾಭುಕ್ತಿಗಳಲ್ಲಿ ಬಂದಾಗ ಮಾತ್ರ ಮನುಷ್ಯನಿಗೆ ಸಿಕ್ಕಾಬಟ್ಟೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಕೊಡುತ್ತೆ ಅಂತ ಹೇಳ್ತೀವಿ. ನೀವು ಯಾವ ಉದ್ಯೋಗ ಜಾಬು ಆಯ್ಕೆ ಮಾಡ್ಕೊಂಡಿರ್ತೀರೋ, ಯಾವ ಬಿಸ್ನೆಸ್ಸು ವ್ಯಾಪಾರ ಆಯ್ಕೆ ಮಾಡ್ಕೊಂಡಿರ್ತೀರೋ, ಯಾವ ಕೃಷಿ ವ್ಯವಸಾಯ ಆಯ್ಕೆ ಮಾಡ್ಕೊಂಡಿರ್ತೀರೋ, ರಾಜಕೀಯದ ಲೈನಲ್ಲಿ ಇರ್ತೀರೋ, ಫಿಲಿಮ್ ಲ್ಯಾಂಡಲ್ಲಿ ಇರ್ತೀರೋ, ಉದ್ಯಮಿಗಳಾಗಿರ್ತೀರೋ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ದುಡ್ಡು. ಈ ಸಾಕಷ್ಟು ಜನಗಳು ಜಾತಕದಲ್ಲಿ ಒಂದು 10 ಜನ ಜಾತಕ ತಗೊಳ್ಳೋಣ, ಎಲ್ಲರಿಗೂ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ 10 ಜನಕ್ಕೂ ಬಂದಿರುತ್ತೆ ಇದೇ ಕಾಂಬಿನೇಷನ್ನು. ಒಬ್ಬರು 50,000 ದುಡಿತಾರೆ, ಒಬ್ಬರು 1 ಲಕ್ಷ ದುಡಿತಾರೆ, ಒಬ್ಬರು 3 ಲಕ್ಷ ದುಡಿತಾರೆ, ಒಬ್ಬರು 5 ಲಕ್ಷ ದುಡಿತಾರೆ, ಒಬ್ಬರು ತಿಂಗಳಿಗೆ 10 ಲಕ್ಷ ದುಡಿತಾರೆ. ನೀವು ಮಾಡುವ ಆಯ್ಕೆಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಕೆಲಸದ ಆಯ್ಕೆ, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ಆಯ್ಕೆ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಇನ್ನು ಅದೃಷ್ಟ ಅನ್ನೋದೊಂದು ಚೆನ್ನಾಗಿರಬೇಕು. ಹಣೆ ಬರ ಅನ್ನೋದೇ ಇದು ಜಾತಕ. ದಶಾಭುಕ್ತಿಗಳಲ್ಲಿ ಆ ಮನೆಗಳು ಆಪ್ರೇಟ್ ಆಗಬೇಕು. ಎರಡನೇದು ತಂದೆ ತಾಯಿ ಆಶೀರ್ವಾದ, ಸಪೋರ್ಟು, ಬೆಂಬಲ ಇರಬೇಕು. ಪಿತ್ರಾರ್ಜಿತ ಆಸ್ತಿಗಳಿರಬೇಕು. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣೋದು ಕಾಣಲೇಬೇಕು. ಅರ್ಥ ಆಯ್ತಾ? ಜೊತೆಗೆ ಜಾತಕದಲ್ಲಿರೋ ಗ್ರಹಗಳು ನಮಗೆ ಸಪೋರ್ಟ್ ಮಾಡಬೇಕು. ಈ ದಶಾಭುಕ್ತಿಗಳಲ್ಲಿ ಹಿಂಗೆ ಕೂತ್ಕೊಂಡು ಮನೆಗಳು ಈ ಒಂದು ರಿಲೇಟೆಡ್ಸ್ಗಳಲ್ಲಿ ಬಂದಾಗ ಖಂಡಿತವಾಗ್ಲೂ, ಯಾಕೆಂದರೆ ತುಲಾ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೋ ಅಚೀವರ್ಸು ಸಾಧನೆ ಮಾಡೇ ಮಾಡ್ತಾರೆ. ಲಕ್ಷ ಲಕ್ಷ ಕೋಟಿಗಟ್ಟಲೆ ಹಣಗಳು ಗಳಿಸುವ ಎಲ್ಲ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಶುಕ್ರನ ಮನೆಯಲ್ಲಿ ರಾಹು ಕೂತ್ಕೊಂಡಿರ್ತಾನೆ. ಹಾಗಾಗಿ ಅದರದ್ದೊಂದು ರಾಹು ದಶೆ ನಡೆಯೋ ಸಂದರ್ಭದಲ್ಲಿ, ಗುರು ದಶೆ ಲಾಭಸ್ಥಾನದಲ್ಲಿ ನಡೆಯೋ ಸಂದರ್ಭದಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಮಾಡುವ ಸಾಧ್ಯತೆಗಳು ಎಲ್ಲ ಇರುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಪುರುಷರಲ್ಲ. ನಮಸ್ಕಾರ.